Ticket to finale ಇಂದಿನಿಂದ ಒಂದು ಹಬ್ಬ ಆರಂಭ ಆಗ್ತಿದೆ, ಮಾರಿ ಹಬ್ಬ.
ಎಲ್ಲರೂ ಇವಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಮೋಕ್ಷಿತ.
ಮೋಕ್ಷಿತ ಇಷ್ಟನಾ? ಯಾರು ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ?
ಮೋಕ್ಷಿತನೇ ಗೆಲ್ಬೇಕು.
ರಜತ್ ಅವರು ಗೆದ್ರು ಚೆನ್ನಾಗಿರುತ್ತೆ. ಹೌದು.
ಓಕೆ, ರಜತ್ ಅವ್ರು ಇಷ್ಟನಾ? ಯಾಕೆ ಇಷ್ಟ ರಜತ್ ಅವರು?
ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಆಡ್ತಾರೆ.
ತೂ ಅಂತ ಅಷ್ಟು ಶೇಕ್ ಸಾಕು.
ನನ್ನ ಇಷ್ಟ, ನಾನು ಉಕ್ಕೋತೀನಿ. ಯಾಕೆ? ಎಷ್ಟು ಶೇಕ್?
ನೋಡಿ, ನಡೆಯಲ್ಲ. ಯಾವ ರೀತಿ ಹೊಡಿತೀಯ ಅಂತ
ಯಾವ ರೀತಿ ಹೊಡಿತೀಯ? ಆಯ್ತು ಹೋಗಲ್ಲ, ಆಯ್ತು ಹೋಗಲ್ಲ.
Thank you so much.
Welcome.
ನಮಸ್ತೆ ವೀಕ್ಷಕರೇ, ನಿಮ್ಗೆಲ್ಲ ತಿಳಿದಿರುವ ಹಾಗೆ ಬಿಗ್ ಬಾಸ್ ರಿಯಾಲಿಟಿ ಶೋ ಈಗಾಗಲೇ ಹದಿನಾಲ್ಕು ವಾರಗಳನ್ನ ಮುಗಿಸಿದೆ. ಇನ್ನು ಮೂರ್ನಾಲ್ಕು ವಾರಗಳಲ್ಲಿ ಬಿಗ್ ಬಾಸ್ನ ಗ್ರ್ಯಾಂಡ್ ಫಿನಾಲೆ ಕೂಡ ಇದೆ. ಆ, ಸಾಕಷ್ಟು ಜನರಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರು ಗೆಲ್ತಾರೆ ಅನ್ನುವಂತಹ ಕ್ಯೂರಿಯಾಸಿಟಿ ಕೂಡ ಇದೆ. ಹಾಗೆ ಬಿಗ್ ಬಾಸ್ ಏನು ರಿಯಾಲಿಟಿ ಶೋ ಸಾಕಷ್ಟು ಜನರ ಮೆಚ್ಚುಗೆಯನ್ನ ಕೂಡ ಪಡ್ಕೊಂಡಿದೆ. ಹಾಗಾದ್ರೆ ನನ್ ನನ್ನ ಕೈಲಿ ಇವಾಗ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಒಂಬತ್ತು ಜನ ಕಂಟೆಸ್ಟೆಂಟ್ನ ಫೋಟೋಸ್ಗಳಿದಾವೆ. ಈ ಫೋಟೋಸ್ಗಳಲ್ಲಿ ಬಿಗ್ ಬಾಸ್ ಮನೆಯ ಅಚ್ಚುಮೆಚ್ಚಿನ ಕಂಟೆಸ್ಟೆಂಟ್ ಯಾರು, ಜನರಿಗೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಗೆಲ್ಬೇಕು ಅನ್ನೋದು ಜನರ ಅಭಿಪ್ರಾಯ. ಇದನ್ನೆಲ್ಲ ಜನರಿಗೆ ತೋರಿಸಿ ಈ ಫೋಟೋಸ್ಗಳನ್ನ ಅವರ ಆಯ್ಕೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. ಕೊಡ್ತೀನಿ ಈ ಫೋಟೋಸ್ ನೋಡಿ ಯಾರು ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಹೇಳಿ. Chaithra Kundapura ಅವರು, ಅವ್ರ ಇಷ್ಟನಾ ನಿಮ್ಗೆ?
ಇಷ್ಟ ಅಂತಲ್ಲ, Chaithra Kundapura ಆಡ್ತಕ್ಕಂಥ ರೀತಿ, ಅವರು ನಡ್ಕೊಳ್ತಕ್ಕಂಥ ಒಂದು ರೀತಿ, ಸಂಸ್ಕೃತಿ, ಒಂದು ಕಲ್ಚರು, ಮತ್ತು ಆಗ್ತಕ್ಕಂಥ ಹುಡುಗಿ, ಮತ್ತು ಗ್ರಾಮೀಣ ಭಾಗದಲ್ಲಿ ಬಂದಿರತಕ್ಕಂಥ ಮಹಿಳೆ. ಇಲ್ಲಿ ತನಕ ಬಿಗ್ ಬಾಸಲ್ಲಿ ಪುರುಷರಿಗೆ ಒಂದು ಪ್ರಶಸ್ತಿ ಬರ್ತಾಯಿತ್ತು. ಈ ಸಲ ನನ್ನ ಉದ್ದೇಶ ಮಹಿಳೆಗೆ ಬರಲಿ ಅಂತ. ಮತ್ತು ಅಲ್ಲಿರ್ತಕ್ಕಂಥ ಟೀಮಲ್ಲಿ ಏನು ಈಗ ಬಿಗ್ ಬಾಸಲ್ಲಿ ಇದ್ದಾರೆ ಎಲ್ಲರೂ ಇವಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಚೈತ್ರ ಕುಂದಾಪುರ್ನ. ಅದು ಇದಲ್ಲ, ಯಾಕೆಂದರೆ ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ, ಇಂಡಿವಿಜುವಲ್ ಪರ್ಫಾರ್ಮೆನ್ಸು. ಹಾಗೆ ನೋಡಿದಾಗ ಯಾರನ್ನೂ ಯಾವ ರೀತಿ ಟಾರ್ಗೆಟ್ ಮಾಡಬಾರ್ದು. ಪ್ರತಿನಿತ್ಯನೂ ಪ್ರತಿ ಕ್ಷಣನೂ ಒಂದು ಮಹಿಳೆ ಬಗ್ಗೆ ಮಹಿಳೆನೇ ಹಿಡ್ಕೊಂಡು ಟಾರ್ಗೆಟ್ ಮಾಡೋದು ಎಷ್ಟು ಸರಿ? ತಪ್ಪು ತಪ್ಪಲ್ವಾ? ಹಾಗೆ ಮಾಡಬಾರ್ದು. ಜೊತೆಗೆ ಅವಳು ಬಡತನದಿಂದ ಬಂದಿರತಕ್ಕಂಥವಳು, ಮತ್ತು ಅವಳು ಈ ಆಧುನಿಕತೆಯ ಮತ್ತು ಈ ಒಂದು ಬೆಂಗಳೂರು ಸಿಟಿಲಿ ಬೆಳೆದಿರ್ತಕ್ಕಂಥ ಮಹಿಳೆ ಅಲ್ಲ. ಮಲೆನಾಡಿನ ಒಂದು ಕುಂದಾಪುರದಲ್ಲಿರ್ತಕ್ಕಂಥ ಕರಾವಳಿ ಭಾಗದಲ್ಲಿ ಒಂದು ಬಡತನದಲ್ಲಿ ಅವ್ರ ಮನೆ ನೋಡಿದಾಗ, ಅವರ ಒಂದು ಇದು ನೋಡಿದಾಗ ಆ ಮಹಿಳೆ ಇಷ್ಟು ದಿನ, ಯಾಕೆಂದರೆ ಮೆಂಟಲಿ ಟಾರ್ಚರ್ ಆಗುತ್ತೆ. ಬಿಗ್ ಬಾಸಲ್ಲಿ ಈ ರೀತಿ ನೀವು ಹಿಂಸೆ ಕೊಡ್ತಿದ್ದು ಒಂದು ದೈಹಿಕ ಹಿಂಸೆ ಅಲ್ಲ, ಮಾನಸಿಕ ಒಂದು ಹಿಂಸೆ ಆಗ್ತಿದೆ. ಅದನ್ನು ಎದುರಿಸಿ ಇಷ್ಟು ದಿನ ಇದ್ದಾಳೆ ಅಂದರೆ ಆಕೆ ಗಟ್ಟಿ ಗಟ್ಟಿ ಅಂತಲೇ ಒಂದು ಅರ್ಥ. ಮತ್ತು ಅವಳು ಕೊಡ್ತಕ್ಕಂಥ ಉತ್ತರಗಳು ಮತ್ತು ಹೇಳ್ತಕ್ಕಂಥ ಒಂದು ನೀತಿಯುಕ್ತ ಮಾತುಗಳು ಮಾದರಿ ಆಗ್ತಾಯಿದೆ.
ಯಾಕೆಂದರೆ ನಾನು ಬೆಂಗಳೂರವನು, ನಾನು ಮಲೆನಾಡೋನಲ್ಲ. ಆದರೆ ನಾವು ನೋಡ್ತಾ ಇದ್ದಾಗ ಪ್ರತಿನಿತ್ಯ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಮಾಡಿದಾಗ ಈಕೆದೇ ಬೆಸ್ಟ್ ಗೆಲ್ಲಬೇಕು ಅನಿಸುತ್ತೆ, ಬೆಸ್ಟ್ ಪರ್ಫಾರ್ಮರ್ ಅನಿಸುತ್ತೆ.
ಗೆಲ್ಬೇಕು.
ಮೋಕ್ಷಿತ.
ಮೋಕ್ಷಿತ ಇಷ್ಟನಾ? ಯಾರು ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ?
ಮೋಕ್ಷಿತನೇ ಗೆಲ್ಬೇಕು.
ಓಕೆ, ಯಾಕೆ ಮೋಕ್ಷಿತ ಅವ್ರು ಗೆಲ್ಬೇಕು?
ಯಾಕಂದ್ರೆ ಅವ್ರು ಏನಿದ್ರು ಸ್ಟ್ರೈಟ್ ಆಗಿ ಹೇಳ್ತಾರಲ್ಲ, ಹಾಗಾಗಿ ಅವ್ರ ಒಳ್ಳೆತನ ಇಷ್ಟ ಆಯ್ತು ನಮ್ಗೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡ್ತಿದಾರ ಮೋಕ್ಷಿತ ಅವರು?
ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ. ಅವ್ರ ವ್ಯಕ್ತಿತ್ವನ ಬಿಟ್ಕೊಡ್ದಲೆ ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ, ಅವರೇ ಗೆಲ್ಬೇಕು.
ಓಕೆ, ಬಿಗ್ ಬಾಸ್ ಅಲ್ಲಿ ಮೋಕ್ಷಿತ ಮತ್ತೆ ಗೌತಮಿ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಮೇಡಮ್ ಅವ್ರಿಗೆ ಬಿಟ್ಟಿದ್ದು, ನಮ್ಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಇವಾಗ ನಾವ್ ಯಾವ ಫ್ರೆಂಡ್ಶಿಪ್ ಮಾಡ್ತೀವಿ ಅಂತಂದ್ರೆ ಅವ್ರ ಇಷ್ಟ ಆಗ್ಬೇಕಲ್ವಾ, ಅವ್ರ ವ್ಯಕ್ತಿತ್ವ ಇಷ್ಟ ಆಗ್ಬೇಕಲ್ವಾ. ಅವ್ರಿಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಅದು ಬಿಟ್ಟಾಕ್ಬಿಡ್ಬೇಕು ಅಷ್ಟೇ.
ಯಾರು ಗೆಲ್ಬೇಕಂದ್ರೆ ಮೋಕ್ಷಿತ್ ಅವರು ಗೆಲ್ಬೋದು.
ಓಕೆ
ಗೆದ್ರೆ ಅವ್ರು ಗೆದ್ರೆ ಚೆನ್ನಾಗಿರುತ್ತೆ.
ಓಕೆ,
ರಜತ್ ಅವರು ಗೆದ್ರೆ ಚೆನ್ನಾಗಿರುತ್ತೆ.
ರಜತ್ ಅವ್ರು ಗೆದ್ರೆ ಚೆನ್ನಾಗಿದೆ.
ಹೌದು, ಚೆನ್ನಾಗಿ ಮಾತಾಡ್ತಾರೆ.
ಇನ್ನೂ ತುಂಬಾ ಜನರು ಫೋಟೋಸ್ ಇದೆ,
ಹೌದು ಹೌದು, ಎಲ್ಲರೂ ಇಷ್ಟನೇ, ಆದರೆ ಮೋಕ್ಷಿತ ಸ್ವಲ್ಪ ಜಾಸ್ತಿ ಇಷ್ಟ.
ಜಾಸ್ತಿ ಇಷ್ಟ, ಅವರೇ ಗೆಲ್ಬೇಕು ಅನ್ಸುತ್ತೆ.
ಹೌದು ಹೌದು ಮ್ಯಾಮ್.
ಅದು ನಿಮ್ ಪ್ರಕಾರ ಯಾರು ಗೆಲ್ಬಹುದು?
ಯಾರು ಗೆಲ್ಬೋದು ಅಂದ್ರೆ ಇಬ್ಬರು ಚಾನ್ಸ್ ಇದೆ, trivikram ಗಿದೆ ಮತ್ತೆ hanumantha ಅವ್ರಿಗಿದೆ.
ಓಕೆ,
hanumantha ಅವರು ಚೆನ್ನಾಗಿ ಆಡ್ತಿದ್ದಾರೆ, ಅವರಿಬ್ಬರಿಗೂ ಚಾನ್ಸ್ ಇದೆ ಮ್ಯಾಮ್.
ಚಾನ್ಸ್ ಇದೆ.
ಹ್ಮ್ ಹ್ಮ್
ಇನ್ನು ಧನ್ರಾಜ್ ಮತ್ತೆ hanumantha ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ಪು ಚೆನ್ನಾಗಿದೆ ಮ್ಯಾಮ್. ಹ್ಮ್ ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹ್ಮ್ ಹಾಂ, ಇಷ್ಟ ಆಗುತ್ತೆ ಮ್ಯಾಮ್.
ಇಷ್ಟ ಆಗುತ್ತಾ ಬಿಗ್ ಬಾಸ್ ಶೋ?
ಅನ್ ಓ ಸುದೀಪ್ ಅವ್ರು ನಮ್ಮ ಫೇವ್ರೇಟ್ ಮ್ಯಾಮ್.
ಸುದೀಪ್ ಅವ್ರು ಹೆಂಗ್ ನಡೆಸ್ಕೊಡ್ತಾರೆ ಬಿಗ್ ಬಾಸ್?
ಅವರು ಅವ್ರು ನಾವು ಅಭಿಮಾನಿನೇ. ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ. ಅವರಿಂದನೇ ಅರ್ಧ ನಾವು ಹನ್ನೊಂದು ಸೀಸನಿಂದ ನೋಡ್ಕೊಂಡು ಬರ್ತಾರೆ. ಸುದೀಪ್ ಅವರಿಂದನೇ ಸಖತ್ತಾಗಿ ನಡ್ಸ್ಕೊಡ್ತಾರೆ ಮ್ಯಾಮ್.
ಇದ್ರಲ್ಲಿ ಒಂಬತ್ ಜನ ಫೋಟೋಸ್ ಇದೆ ಬಿಗ್ ಬಾಸ್ ಅಲ್ಲಿ ಇರೋರ್ದು. ನಿಮ್ ಪ್ರಕಾರ ಅದ್ರಲ್ಲ ಯಾರು ಗೆಲ್ಬೇಕು ಅವ್ರ ಫೋಟೋ ತಗೊಳ್ಳಿ. hanumantha ಅವ್ರನ್ನ ಚೂಸ್ ಮಾಡಿದೀರಾ, hanumantha ಅವ್ರು ಯಾಕೆ ಗೆಲ್ಬೇಕು?
hanumantha ಅವ್ರು ಚೆನ್ನಾಗಿ ಆಡ್ತಾರೆ, ಅದಕ್ಕೋಸ್ಕರ.
ಚೆನ್ನಾಗ್ ಆಡ್ತಾ ಇದಾರೆ, ಇಷ್ಟನಾ ನಿಮ್ಗೆ ಅವರು?
ಎಸ್, ಹೌದು, ಅವ್ರ ಸಿಂಗಿಂಗ್ ಎಲ್ಲ ಚೆನ್ನಾಗಿರುತ್ತೆ.
ಓಕೆ ಓಕೆ, ಒಟ್ಟು ಇಷ್ಟ ಅವರು, ಅವರೇ ಗೆಲ್ಬೇಕು.
ಹ್ಞೂ, ಹೌದು ಹೌದೌದು.
ಆದ್ರೆ ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ?
ಹನುಮಂತನೇ ಗೆಲ್ತಾರೆ.
ಹನುಮಂತನೇ ಗೆಲ್ತಾರೆ ಅಂತ ಅನ್ಸುತ್ತೆ. ಇನ್ನು ಹನುಮಂತು ಧನ್ರಾಜ್ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಗುಡ್ ಫ್ರೆಂಡ್ಶಿಪ್ ಇದೆ, ಮುಂದೆನೂ ಕಂಟಿನ್ಯೂ ಮಾಡ್ತಾರೆ.
ಇಷ್ಟ ಆಗತ್ತೆ, ಮಾಡ್ಬೇಕು, ಚೆನ್ನಾಗಿದೆ ಅನ್ಸುತ್ತಾ?
ಹ್ಞೂ, S.
Okay, thank you ma'am.
Hanumanthu.
Hanumanthu ಇಷ್ಟ? hanumanthu ಅವ್ರು ಯಾಕೆ ಇಷ್ಟ?
hanumantha ಅವ್ರು ತುಂಬ, ಅವ್ರ ಮುಗ್ಧತೆ ತುಂಬ ಇಷ್ಟ, ಅದಕ್ಕೋಸ್ಕರವಾಗಿ ಇಷ್ಟ ನನಗೆ.
ಇಷ್ಟ ಆಗತ್ತೆ.
ಹ್ಞೂ, ಹನುಮಂತನು
ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ? ಹನುಮಂತನೇ ಗೆಲ್ಬೇಕಾ? hanumanthu ಅವ್ರು ಯಾಕೆ ಗೆಲ್ಬೇಕು? ಅವ್ರು ಚೆನ್ನಾಗ್ ಆಡ್ತಾರ?
ಚೆನ್ನಾಗಿ ಆಡ್ತಾರೆ, ಆಡೋದ್ರೆಲ್ಲ ಏನು ಇದಿಲ್ಲ, ಚೆನ್ನಾಗಿ ಆಡ್ತಾರೆ. ಮುಗ್ಧತೆ ಮತ್ತು ಎಲ್ಲರಿಗೂ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ತುಂಬ ಇಷ್ಟ ಆಗತ್ತೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಇವಾಗ ಧನ್ರಾಜ್ ಮತ್ತೆ hanumanthu ಅವ್ರ ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಂಗೆ ಖುಷಿ ಆಗತ್ತೆ, ಹಂಗೆ ಇರಲಿ, ಆ ಥರನೇ ಖುಷಿಯಾಗಿರೋದು ತುಂಬ ಇಷ್ಟ ಆಗತ್ತೆ.
ಇಷ್ಟ ಆಗುತ್ತೆ.
ಅವರು ಕಾಮಿಡಿಯನ್ಸ, ಇವರು ಕಾಮಿಡಿಯನ್ಸ, ಬಟ್ ನಮ್ಗೆ ಅವ್ರ ಮುಗ್ಧತೆ ಜಾಸ್ತಿ ಇಷ್ಟ ಇರೋದ್ರಿಂದ ಇವ್ರ ಮೇಲೆ ಇಷ್ಟ, hanumanthu ಮೇಲೆ.
Okay, thank you ma'am, thank you.
Thank you.
ಅವರು ಕಂಟೆಸ್ಟೆಂಟ್ ಆಗಲಿ ಮಾತಾಡೋದಾಗ್ಲಿ ಸ್ವಲ್ಪ ಅವ್ರು ಅವ್ರು ಹೇಗಿರ್ಬೇಕು ಹಾಗೆ ಇದ್ದಾರೆ, ಅದಕ್ಕೋಸ್ಕರ ಅಷ್ಟೇ ಚೆನ್ನಾಗಿ.
ಹಾಗೆ ಓಕೆ, ಎಷ್ಟೋ ಜನ ಹೇಳ್ತಾರೆ ಅವ್ರು ಮುಗ್ಧರಲ್ಲ, ಬರೀ ನಾಟಕ ಆಡ್ಕೊಂಡಿದ್ದಾರೆ ಅಂತ, ಹಾಗನ್ಸುತ್ತಾ?
ಇಲ್ಲ ಇಲ್ಲ, ಅವ್ರು ಅವ್ರ ರಿಯಾಲಿಟಿ ಇರೋದೇ ಹಾಗೆ. ಅವರು ಮುದ್ದುರಂತಲ್ಲೇ ಆಕ್ಟಿಂಗ್ ಕೂಡ ಮಾಡ್ತಿಲ್ಲ, ಅವ್ರು ಇರೋದೇ ಹಾಗೆ ಅವರು.
ಓಕೆ, ಇರೋದೇ ಹಾಗೆ.
ಹ್ಮ್
hanumanthu ಅವ್ರಿಗೆ ಯಾರು ಗೆಲ್ಬೇಕು ಅನ್ಸುತ್ತೆ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಹನುಮಂತು, ಹನುಮಂತು, ಮೋಕ್ಷಿತಾ,
ಹನುಮಂತು ಗೆಲ್ಬೇಕು. ಮತ್ತೆ ಫೋಟೋ ತೆಗೀರಿ, ಫೋಟೋ ತೆಗೀರಿ, ಫೋಟೋ ಇದೆ.
ಮೋಕ್ಷಿತಾ ಅವರು.
ಹ್ಞೂ.
hanumantha ಮತ್ತೆ ಮೋಕ್ಷಿತ ಅವ್ರು ಗೆಲ್ಬೇಕಾ?
ಮೋಕ್ಷಿತ ಅವರು.
ಓಕೆ, ಮೋಕ್ಷಿತ ಅವ್ರು ಯಾಕೆ ಗೆಲ್ಬೇಕು?
ಅವರು ಚೆನ್ನಾಗಿ ಆಟಾಡ್ತಿದ್ದಾರೆ, ಆಟ ಆಡ್ತಿದ್ದಾರೆ.
ಚೆನ್ನಾಗ್
ಹ್ಞೂ, ಅದಕ್ಕೆ. ಹ್ಞೂ.
ಇನ್ನು hanumantha ಮತ್ತೆ ಧನರಾಜ್ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಫ್ರೆಂಡ್ಶಿಪ್ ಚೆನ್ನಾಗಿದೆ, ಬಾಂಡಿಂಗ್ ಕೂಡ ಚೆನ್ನಾಗಿ ಇಷ್ಟ ಆಯಿತು.
ತುಂಬಾ ಇಷ್ಟ ಆಗುತ್ತೆ.
ಕಾಮಿಡಿಯನ್ಸ್ ಆಗಲಿ ಏನೋ ಪ್ರತಿಯೊಂದು ಚೆನ್ನಾಗಿ ಮಾಡ್ತಿದ್ದಾರೆ.
ಓಕೆ, ಚೆನ್ನಾಗಿ ಮಾಡ್ತಾರೆ.
ಧನ್ರಾಜ್ ಕೂಡ, ಅವ್ರು ಕೂಡ ಚೆನ್ನಾಗಿ ಮಾಡ್ತಿದ್ದಾರೆ.
Okay, thank you ma'am.
ಹ್ಞೂ.
Okay, Rajath ಅವ್ರು ಇಷ್ಟನಾ? ಯಾಕೆ ಇಷ್ಟ ರಜತ್ ಅವರು?
ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಆಡ್ತಾರೆ,
ಚೆನ್ನಾಗಿ ಮಾತಾಡ್ತಾರೆ. ಓಕೆ, ಚೆನ್ನಾಗಿ ಆಟ ಆಡ್ತಾರಾ?
ಚೆನ್ನಾಗಿ ಆಡ್ತಾರೆ.
ಓಕೆ, ಮೊನ್ನೆ ಅವ್ರ ಫ್ಯಾಮಿಲಿ ಎಲ್ಲ ಬಂದಿತ್ತು, ಅದನ್ನ ನೋಡಿ ಏನ್ ಅನ್ಸ್ತು?
ಹೌದು ಹೌದು, ಸಂತೋಷ ಆಯಿತು.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಇರುವಂತಹ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಒಂಬತ್ತು ಜನ ಕಂಟೆಸ್ಟೆಂಟ್ ಗಳಲ್ಲಿ ಒಬ್ಬೊಬ್ರು ಒಬ್ಬೊಬ್ಬರ ಆಯ್ಕೆಯಾಗಿದೆ. ಒಂದಿಷ್ಟು ಜನರಿಗೆ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲಲ್ಲಿ ಯಾರು ಗೆಲ್ತಾರೆ ಎನ್ನುವಂತಹ ಕ್ಯೂರಿಯಾಸಿಟಿ ಸಾಕಷ್ಟು ಮೂಡ್ ಮೂಡಿದೆ. ಇನ್ನೇನು ಮೂರ್ನಾಲ್ಕು ವಾರಗಳಲ್ಲಿ ನಡೆಯುವಂತಹ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಒಂದಿಷ್ಟು ಜನರಿಗೆ hanumantha ಅವರು ಗೆಲ್ಬೇಕು ಅನ್ನುವಂತ ಆಸೆ ಆದ್ರೆ, ಇನ್ನೊಂದಿಷ್ಟು ಜನರ ಆಯ್ಕೆ ಮೋಕ್ಷಿತಾ, ಇನ್ನೊಂದಿಷ್ಟು ಜನರ ಆಯ್ಕೆ Chaithra Kundapura. ಹಾಗೆ ಆ, ಈಗ ಸದ್ಯದಲ್ಲಿ ಜನರ ಆಯ್ಕೆ ಟಾಪ್ ಅಲ್ಲಿ ಇರುವಂತದ್ದು ಮೋಕ್ಷಿತಾ ಮತ್ತು ಆ, hanumantha ಅವರಾಗಿದೆ. ಇನ್ನು ಇನ್ನು ಬರುವಂತಹ ಗ್ರ್ಯಾಂಡ್ ಫಿನಾಲೆಯಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.